Gadag ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ಕರ್ನಾಟಕ ನಗರ ನೀರು ಸರಬರಾಜು ಒಳಚರಂಡಿ ಮಂಡಳಿ ಬೆಂಗಳೂರು ಹಾಗೂ ಪುರಸಭೆ ರೋಣ ಕೇಂದ್ರ ಪರಿಷತ್ತು ಅಮೃತ 2.0 ಯೋಜನೆ ಅಡಿಯಲ್ಲಿ ನರೇಗಲ್ ನಗರಕ್ಕೆ ಕುಡಿಯುವ ನೀರು ವಿತರಣೆ ಜಲ ಅಳವಡಿಸುವ ಕಾರ್ಯಕ್ರಮಕ್ಕೆ ರೋಣ ಮತಕ್ಷೇತ್ರದ ಶಾಸಕ GS Patil ಅವರು ಪೂಜೆಯನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಸಕರು ನರೇಗಲ್ ಜನತೆಯ ಕುರಿತು ಯೋಜನೆಗಳನ್ನ ಕುರಿತು ಪಟ್ಟಣ ಪಂಚಾಯಿತಿಗೆ ಅನುದಾನ ಪಟ್ಟಣ ಪಂಚಾಯಿತಿಗೆ ತಂದಿರುತ್ತೇನೆ. ಆ ಒಂದು ಪಂಚಾಯಿತಿಗೆ ಸಂಬಂಧಪಟ್ಟ ಕಾಮಗಾರಿಯನ್ನ ಮಾಡಲು ಈಗಾಗಲೇ ತಿಳಿಸುತ್ತೇನೆ. ಹಾಗಾಗಿ ರಸ್ತೆಯು ಸಂಪೂರ್ಣ ಹದಗೆಟ್ಟಿದ್ದು ಒಂದು ಕಾಮಗಾರಿಯನ್ನ ಶೀಘ್ರದಲ್ಲಿ ಚಾಲನೆಯನ್ನ ನೀಡುತ್ತೇವೆಂದು ಜನರಿಗೆ ಭರವಸೆಯನ್ನ ನೀಡಿದರು. ನಮ್ಮ ಸರ್ಕಾರದಿಂದ ಬರುವ ಯೋಜನೆಗಳನ್ನ ನರೇಗಲ್ ಜನತೆ ಸದುಪಯೋಗ ಪಡಿಸಿಕೊಳ್ಬೇಕೆಂದು ತಿಳಿ ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ಯುವಕರು, ಅಧಿಕಾರಿಗಳು ಭಾಗವಹಿಸಿದರು. Shivasangayya Santayyanamath, NKST4 news bureau, Gadag.
ನೂತನ ಪೈಪ್ಲೈನ್ ಅಳವಡಿಸಿ ನೀರನ್ನು ಸರಬರಾಜು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆಯನ್ನು ಇವತ್ತು ಫೌಂಡೇಶನನ್ನು ಇವತ್ತು ಪ್ರಾರಂಭ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮ ಬಹುಶಃ ಗ್ರಾಮೀಣ ಪ್ರದೇಶದಲ್ಲಿ JJM ಕಾರ್ಯಕ್ರಮವನ್ನು ಕೈ ಹಚ್ಕೊಂಡೈತಿ. ಇದು ಬೃಹತ್ ಯೋಜನೆ. ಅದಕ್ಕೆ ಈ ಯೋಜನೆ ಏನಿವತ್ತು ನಮ್ಮ ನರೇಗಲ್ ಪಟ್ಟಣ ಮತ್ತು ಅದರೆಲ್ಲ ಮುಜರಾಯಿ ಗ್ರಾಮಗಳು ಎಲ್ಲಿ ಹೋದ್ರೆ ನಮ್ಗೆ ಹೋದ ಎಲ್ಲ ಬರ್ತಾವಿಲ್ಲ ಮುಜರಾಯಿ ಗ್ರಾಮಗಳಿಗೆ ಈ ಯೋಜನೆ ಮುಟ್ಟಿಸುವಂಥ ಸುಮಾರು 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾರ್ಯಕ್ರಮ ತೆಗೆದುಕೊಂಡಿದೆ. ಈಗಾಗಲೇ ನಮ್ಮ ಅಧಿಕಾರಿಗಳು ಹೇಳುವಂಗೆ ಅವ್ರು 4,500 ಕನೆಕ್ಷನ್ ಅಂತಾರೆ. 4,500ಕ್ಕೆ ನಾವು ಸೀಮಿತ ಇಲ್ಲ, ಇಲ್ಲದ್ರಿ 4,500ಕ್ಕೆ ನಾವು ಸೀಮಿತ ಇಲ್ಲ. ನಾವು ಪ್ರತಿಯೊಂದು ನಗರ ಪಟ್ಟಣದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮನೆಗಳಿಗೆ ಕನೆಕ್ಷನ್ ಆಗ್ಬೇಕು. ನಮ್ಮ ಗುತ್ತಿಗೆದಾರರು ನೀವು ಹೇಳ್ಬೇಕೀಗ, ಯಾವ ಮನೇನೂ ಉಳಿಯಂಗಿಲ್ಲ. ಆಮೇಲೆ ಅದಕ್ಕೆಲ್ಲ ಮೀಟರನ್ನು ಅಳವಡಿಸ್ತಾರೆ ಪಟ್ಟಣ ಪಂಚಾಯತಿ, ಅವಕ್ಕೆಲ್ಲ ಮೀಟರ್ ಅಳವಡಿಸ್ತಾರೆ. ಆಮೇಲೆ ಈಗ ಏನು ಅವ್ರು ಕಾಮಗಾರಿ ಮಾಡ್ತಾರೆ ಅದು 5 ವರ್ಷ ಅವ್ರದ್ದೇ ಮೇಂಟೆನೆನ್ಸ್ ಇರ್ತದೆ.
ಆಮೇಲೆ ಅದನ್ನು ಕರೆನೂ ಅವರೇ ವಸೂಲು ಮಾಡ್ತಾರೆ. ಬಿಲ್ಲು ಮುನ್ಸಿಪಾಲ್ಟಿಲಿಂದ ಆಕೈತಿ, ವಸೂಲು ಮಾಡೋದು ಅವರೇ. ಇದು DBOT scheme. ಇದು ಅವರೇ ಡಿಸೈನ್ ಮಾಡಿ ಅವರೇ ಆಪ್ರೇಟ್ ಕೆಲಸ ಪೂರೈಸಿ ಅವರೇ ಆಪ್ರೇಟ್ ಮಾಡ್ತಕ್ಕಂಥ ಒಂದು ಯೋಜನೆ ಅದು. ಅದಕ್ಕೆ ಇಂಥ ಯೋಜನೆಯನ್ನು ಇವತ್ತು ನಮ್ಮ ರೋಣ ಮತಕ್ಷೇತ್ರ ಮತ್ತು ನರೇಗಲ್ ನಮ್ಮ ಈ ಪಟ್ಟಣಕ್ಕೆ ವ್ಯಾಪ್ತಿಯಾದಂಥ ಎಲ್ಲ ಜನರ ಆಶೀರ್ವಾದದಿಂದ ಇವತ್ತು ಈ ಯೋಜನೆಯನ್ನು ನಮ್ಮ ನರೇಗಲ್ ಗ್ರಾಮದಲ್ಲಿ ಇದನ್ನು ಇವತ್ತು ಆ ಕೆಲಸ ಈಗಾಗಲೇ ಎಲ್ಲ ಸಾಮಗ್ರಿಗಳು ಬಂದಾವೆ. ನಾಳೆ ಇವ್ರ ಅವರ ಸಿಬ್ಬಂದಿ ಎಲ್ಲ ಪ್ರಾರಂಭ ಮಾಡಲಿಕ್ಕೂ ಎಲ್ಲ ರೀತಿಯಿಂದ ತಯಾರಿದ್ದಾರೆ. ಆದರೆ ಈಗ ನೀವೆಲ್ಲ ನಿಮ್ಮ ಸಹಕಾರನೂ ಭಾಳ ಮುಖ್ಯ. ಈಗ ಎಲ್ಲೇ ಇವರ ಕೆಲವೊಂದು ಈಗಾಗಲೇ ಅವ್ರ ನಿರ್ಧಾರಗಳನ್ನು ಮಾಡ್ಯಾರ. ಎಲ್ಲೇ 9 ಮೀಟರ್ಗಿಂತ ಹೆಚ್ಚು ರಸ್ತೆ ಇದ್ದರೆ, ಅಗಲಾದಂಥ ರಸ್ತೆ, ಅದಕ್ಕೆ ಎರಡು ಬಾಜು ಬಾಜು ಪೈಪ್ ಹಾಕ್ತಾರೆ. ಅಂದರೆ ಹಗಲೆಲ್ಲ ರೋಡ್ ಹೊಡೆಯೋದು ಬರಂಗಿಲ್ಲ. 9 ಮೀಟ್ರ್ಗಿಂತ ಕಡಿಮೆ ಇದ್ದಲ್ಲಿ ಒಂದು ಕಡೆ ಪೈಪ್ ಹಾಕ್ತಾರೆ. ಅದಕ್ಕೆ ನಾವು ನಿನ್ನೆ ಅವ್ರ ಜೊತೆನೂ ನಾವು ಸಂಪೂರ್ಣವಾಗಿ ಹೇಳಿದ್ವಿ. JJM ಯೋಜನೆ ಏನಾಗೈತೆ ನಾವು ಯಾರಿಗೂ ಮನವರಿಕೆ ಅದು ಸರಿ ಬಂದಿಲ್ಲ. ನಮ್ಗೆ ಇದ್ದಂಥ ರಸ್ತೆಗಳ ಹಾಳಾಗಿ ಎಲ್ಲೇ ರಸ್ತೆ ಇದನ್ನು ಮಾಡಿರ್ತಾರೆ, ಅದನ್ನ ಸರಿಯಾಗಿ ಅದಕ್ಕೆ ಮತ್ತು ಅದನ್ನು ಮುಚ್ಚುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ ಅಂದ. ಅದಕ್ಕೆ ಇವು ವಿಚಾರಗಳನ್ನು ಮತ್ತು ಈಗಾಗಲೇ ನಮ್ಮ ಈ ಗಜೇಂದ್ರಗಡ ಮತ್ತು ರೋಣಕ್ಕೂ ಕೂಡ 3 ಪಟ್ಟಣಕ್ಕೆ ಯೋಜನೆಯನ್ನು ನಾವು ತಂದಿದ್ದೇವೆ. ಅವನು ಕೂಡ ಇವತ್ತೇ ನಾನು ರೋಣದ್ದು ಪೂಜೆ ಮಾಡ್ತೀನಿ, ಇನ್ನೊಂದು 2 ದಿವಸ ಬಿಟ್ಟು ಗಜೇಂದ್ರಗಡದಲ್ಲೂ ಪೂಜೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇಟ್ಕೊಂಡಿದ್ದೇವೆ. ಅದ್ರ ಜೊತೆಗೆ ಇವತ್ತು ನರೇಗಲ್ ಪಟ್ಟಣದಲ್ಲಿ ವಿಶೇಷವಾಗಿ ಕೆಲವು ರಸ್ತೆಗಳ ಹಾಳಾಗ್ಯಾವ. ನಿಮ್ಮ ಪಟ್ಟಣದಿಂದ ತೊಂಡ್ಯಾಳಕ್ಕೆ ಹೋಗ್ತಕ್ಕಂಥ ರಸ್ತೆ ಈಗಾಗಲೇ ಕಳೆದ ಸರ್ಕಾರದಲ್ಲಿ ಒಬ್ಬನೇ ಗುತ್ತಿಗೆದಾರ 3 ಸರಿ ಆ ರಸ್ತೆ ಮಾಡ್ಯಾರ. 3 ಸರಿ ರಸ್ತೆ ಮಾಡಿದ್ರು ಅದು ಸರಿಯಾಗಿ ಆಗಿಲ್ಲ. ಸರ್ಕಾರದಾಗ ಏನಿರ್ತೈತಿ, ಒಂದು ರಸ್ತೆಗೆ ಏನಾದ್ರು ದುಡ್ಡು ಮಂಜೂರು ಮಾಡಿದ್ರೆ ಒಂದು 4 ವರ್ಷ 5 ವರ್ಷ ಕನಿಷ್ಠ ಆದರೂ ಆ ರಸ್ತೆ ಮೇಲೆ ಅಡ್ಡಾಡಿದ್ರೆ ಮತ್ತೆ ದುಡ್ಡು ಸ್ಯಾಂಕ್ಷನ್ ಮಾಡ್ತಾರೆ. ಅದಕ್ಕೆ ಅಂಥ ಒಂದು ವ್ಯವಸ್ಥೆ ಏನಾಗಿದೆ ಅನ್ನೋದು ಹೇಳ್ಬೇಕಲ್ಲ. ನೀವು ಏನಂತೀರಿ, ತೊಂಡೆಯಾಳ್ ರಸ್ತೆ ನಮ್ಮದು ಇದಿಲ್ರಿ, ಪಾಟೋಲ್ ಬಿದ್ದಾವ್, ದೊಡ್ಡ ದೊಡ್ಡ ತೆಗ್ ಬಿದ್ದಾವ್ ಎಲ್ಲ ಹೇಳ್ತೀರಿ. ಆದ್ರೆ ಏನಂತೀರಿ, ಒಂದು ವರ್ಷ ಆತು. ಅದಕ್ಕೆ ಅವನ್ನ ಆದರೂ ಕೂಡ ನಾನು ಸರ್ಕಾರ ಜೊತೆ ಒಂದು ಒತ್ತಾಯ ಮಾಡಿ ಈಗೇನು ನಮ್ಗೆ ಒಂದು 35 ಕಿಲೋಮೀಟ್ರ್ ಒಂದು ಗ್ರಾಮೀಣ ಪ್ರದೇಶದ ರಸ್ತೆಗಳನ್ನು ರಿಪೇರಿ ಮಾಡಲಿಕ್ಕೆ ಏನದಿರಿ ಮುದ್ದೆ
ನಾನು executive engineer KWSSB. Ron ಮತ್ತು ನರೇಗಲ್ ಎರಡು ಪಟ್ಟಣಗಳ ಕ್ರೋಢೀಕೃತ ಅಮೃತ್ ಯೋಜನೆಯಲ್ಲಿ ಒಂದು ಟೆಂಡರ್ ಆಯಿತು. ಎರಡು ಸೇರಿ ಒಂದೇ ಟೆಂಡರ್ ಕರೆದ್ರು, ಎಸ್ಟಿಮೇಟ್ ಬೇರೆ ಬೇರೆ. ಈ ರೋಣದ ಎಸ್ಟಿಮೇಟೆಡ್ ಕಾಸ್ಟು 20.18 ಕೋಟಿ, ನರೇಗಲದ ಎಸ್ಟಿಮೇಟೆಡ್ ಕಾಸ್ಟು 15.151 ಕ್ರೋರ್ಸ್. ಸೊ ಎರಡು ಸೇರಿ ಕಂಬೈನ್ಡ್ ಒಂದೇ ಟೆಂಡರ್ ಕರೆದ್ರು. ಈ ಇದನ್ನು BS infra projects ಅನ್ನೋರು ಒಂದು ಬಿಜಾಪುರ್ ಏಜೆನ್ಸಿಗೆ ಎಂಟ್ರಸ್ಟ್ ಆಗಿದೆ.
ಇಲ್ಲದಾರ ಇವರ
ಹೌದು. ಸೊ ಇದಕ್ಕೆ ಟೆಂಡರ್ಗೆ ಕೆಲಸ ಮುಗಿಸ್ಲಿಕ್ಕೆ 18 ತಿಂಗಳುಗಳ ಟೈಮ್ ಕೊಟ್ಟಿದ್ದಾರೆ. ಸೊ ಈ 12, ಒಂದೂವರೆ ವರ್ಷ, ಒಂದು ವರ್ಷದ ಕಾಲಾವಧಿ ಕೊಟ್ಟಿದ್ದಾರೆ.
ಒಂದೂವರೆ ವರ್ಷ, ಒಂದೂವರೆ ವರ್ಷದ ಅವಧಿ ಕಾಲಾವಧಿ.
ಸೊ ಇದು ಮುಂದೆ 2025ರ ನವೆಂಬರ್ 21ಕ್ಕೆ, 2025 ನವೆಂಬರ್ 21ಕ್ಕೆ ಈ ಕಾಲಾವಧಿ ಮುಗಿಯುತ್ತೆ. ಅಷ್ಟರೊಳಗೆ ಇವರು ಎರಡು ಟೌನದು, ಈ ರೋಣ ಮತ್ತು ನರೇಗಲ್ ಎರಡು ಟೌನದ ಕೆಲಸಗಳನ್ನು ಮುಗಿಸ್ಬೇಕು. ಅದರಲ್ಲಿ ನರೇಗಲ್ ಭಾಗದಲ್ಲಿ ಇವರು 57 ಕಿಲೋಮೀಟರ್, 57.5 ಕಿಲೋಮೀಟರ್ ಪೈಪ್ಲೈನ್ ವೇರಿಯಸ್ ಡಯಾಮೀಟರ್, ಎಷ್ಟು 300 ಡಯಾಮೀಟರ್ನಿಂದ 300 mm ಡಯಾಮೀಟರ್ನಿಂದ 75 ಮಿಲಿಮೀಟರ್ ವ್ಯಾಸದ ಪೈಪ್ಲೈನ್ನ ಸುಮಾರು 57.5 ಕಿಲೋಮೀಟರ್ ಪೈಪ್ಲೈನ್ ಹಾಕಬೇಕು. 4,500 ಗೃಹ ಸಂಪರ್ಕ ಕೊಡಬೇಕು.
4,500 ಸಾಹೇಬ್ರಂತೂ ಅದು ಹೆಚ್ಚಾದರೂ ಕೊಡಬೇಕಂತ ಹೇಳ್ಯಾರ. ನಿಮ್ದು 4,500 ಅಷ್ಟೇ ಅದ
4,500 ಟೆಂಡರಲ್ಲಿದೆ. ಅದಲ್ಲದೆ ಇವ್ರಿಗೆ ಎರಡು ಕಂಬೈನ್ಡ್ ನೀರು ಕೊಡುವಂಥ
ಪ್ರತಿಯೊಂದು ಮನೆಗೆ ಏನ್ರಿ ಅದು ಅಂಕಿ ಹಾಕಬೇಡ್ರಿ, 4.500.
ನೋಡ್ರಿ. ಅದಲ್ಲಿ ನಿಮ್ಮ ಅಂಕಿ ಹಾಕುದಿಲ್ಲ ಅವ್ರು ಹೇಳಿ
ಆಮೇಲೆ ಚಿಗಳೂರು ಕೆರೆಯಲ್ಲಿ ಏನಿದೆ ಅಲ್ಲ, ಚಿಗಳೂರು ಕೆರೆಯಲ್ಲಿ ಫ್ಲೋಟಿಂಗ್ ಇದ್ರ ಮೇಲೆ ಪಂಪ್ಸ್ ಇದಾವೆ. ಕೆರೆಯಿಂದ ನೀರನ್ನ ಟ್ರೀಟ್ಮೆಂಟ್ ಪ್ಲಾಂಟಿಗೆ ಕೊಡ್ಲಿಕ್ಕೆ ಆ ಫ್ಲೋಟಿಂಗ್ ಪಂಪ್ಸು ಅದೇನಾಗುತ್ತೆ, ನೀರು ಕೆಳಗೆ ಹೋದಾಗ ಮೇಲೆ ಬಂದಾಗ ಪಂಪ್ಗಳನ್ನ ಸಿಕ್ಕಿಂಗ್ ಪ್ರಾಬ್ಲಮ್ ಆಗುತ್ತೆ ಅಂತ ಅಲ್ಲಿ ಪರ್ಮನೆಂಟ್ ಒಂದು ಜಾಕಲ್ ಥರ ನಾವು ಹೌಸಿಂಗ್ ಚೇಂಬರ್ ಅಂತ ಹೌಸಿಂಗ್ ಚೇಂಬರ್ ಕಟ್ಟೋ ಪ್ರಾವಿಷನ್ ಇದರಲ್ಲಿದೆ ಆ ಚಿಗಳೂರು ಕೆರೆಯಲ್ಲಿ.
ಚಪ್ಪಲಿ
ಸರ್, ಈಗ ನೀರು ಎಲ್ಲಿಂದ ತರೋದು? ಕೆರೆಯಿಂದನಾ?
ಅದೇ ನೀರೇ ಈಗ ಬರ್ತಾ ಇರೋ ನೀರು ಚೇಂಜ್ ಇಲ್ಲ,
ಅದ ಅದ ಸಿಂಗಟಾಲೂರು ನೀರು ಏನಲ್ಲ ಸರ್.
ಏನಿಲ್ಲ, ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಅದೇ ನೀರೇ. ಸೊ ಆ ಚಿಗಳೂರು ಕೆರೆಯಲ್ಲಿ ಒಂದು ಹೌಸಿಂಗ್ ಚೇಂಬರ್ ಕಟ್ಟಿ ಈಗ ಇರೋ ಪಂಪ್ಗಳೇನದಾವಲ್ಲ ಫ್ಲೋಟಿಂಗ್ ಪಾರ್ಟ್ ಮೇಲೆ, ಆ ಪಂಪ್ಗಳನ್ನ ಅದರಲ್ಲಿ ಪರ್ಮನೆಂಟ್ ಆಗಿ ಇಡೋದು, ಸೊ that ಅವು ಡಿಸ್ಟರ್ಬ್ ಆಗಲ್ಲ ಅಂತ. ಅದು ಕೆಲಸ ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗಿದೆ.
ಈ ಸದ್ಯ ಸರ್.
ಟ್ಯಾಕ್ಸ್ ಕಲೆಕ್ಷನ್ ಅವ್ರ ಕಡೆಯಿಂದನೇ ಮಾಡಿಸ್ತಾರೆ. ಸೊ ಆ ಮೇಂಟೆನೆನ್ಸ್ ಕಾಸ್ಟ್ ನಗರಸಭೆ ವತಿಯಿಂದ ಪೇ ಮಾಡೋದು.
ಈಗ ಡೈರೆಕ್ಟ್ ಬರ್ತದೇನು ಸರ್? ಏನದು ಓವರ್ ಟ್ಯಾಂಕ್ ಏನ?
ಎಲ್ಲ ಡಿಸೈನ್ ಇರೋದು ಓವರ್ ಟ್ಯಾಂಕ್ ತುಂಬಿಸಿ ಅಲ್ಲಿನಿಂದ ನೀರು ಕೊಡಬೇಕು.
ಹೆಂಗದ ಅದು ಟೇಸ್ಟ್ ಬರಂಗಿಲ್ಲ ಹಂಗೆಲ್ಲ.
ಅವನು ನೋಡಿದ್ರು ನೀವು ಅದು.
ಎಷ್ಟು ವರ್ಷಕ್ಕೊಮ್ಮೆ ಕ್ಲೀನ್ ಮಾಡ್ತಾರೆ?
ಇಲ್ಲ, ಮತ್ತೆ ಆಚೆ ಕಡೆ ಇದ್ದು ಅಂತ ಯಾವ್ದೋ ಹೇಳಿದ್ರಲ್ಲ, ಇನ್ನೊಂದು ನೀರೇ ಇರ್ತಿಲ್ಲ ಅಂತಲ್ಲ.